ಕೂತ್ಕೊಳ್ಳೋದು ಕೂತ್ಕೊಂಡ್ಬಿಟ್ಟಿದ್ದೀನಿ. ತುಂಬಾ ವರ್ಷ ಆಯ್ತು, ನನ್ಗೆ ಭಯ ಆಗ್ತಾ ಇದೆ. ಆಕ್ಚುಲಿ ನನ್ಗೆ ಭಯ ಆಗ್ತಾ ಇದೆ.
ಗಂಡ್ ಕಪ್ಪೆ ಮೇಲೆ ಕೂತೀರ, ಹೆಣ್ ಕಪ್ಪೆ ಮೇಲೆ ಕೂತಿದ್ದೀರ?
ಅಜ್ಜಿ ಧೈರ್ಯ ಮೆಚ್ಚಲೇಬೇಕು. ಭಯ ಆಗಿಲ್ವಾ ಅಮ್ಮ?
ಏನು ಭಯ ಇಲ್ಲ.
ನಿನ್ ವಯಸ್ಸಿಗೆ ಮರ್ಯಾದೆನೇ ಇಲ್ವಾ ನಿಮ್ಮಮ್ಮ? ಎಪ್ಪತ್ತು ವರ್ಷ ಯಮ್ಮ ಹೋಗಿ ಆಡ್ ಕೂತಾವೆ ಕೊಲಂಬಸ್ ಅಲ್ಲಿ ಆಡಕ್ಕೆ.
ನೋಡಮ್ಮ, ಸೆವೆನ್
ಹಾಯ್ ಗಾಯ್ಸ್, ಸೊ ಇವತ್ತು ನಮ್ಮ ಪಕ್ಕದ ಏರಿಯಾದಲ್ಲಿ ಒಂದು exhibition ನಡೀತಾ ಇದೆ. Niagara Falls ನಮ್ಮ ಬೆಂಗಳೂರಿಗೆ ಫಾಲ್ಸ್ ಆಗಿದೆ. ಸೊ ಈಗ ಬಟರ್ಫ್ಲೈ ಪಾರ್ಕ್ ಮಾಡಿದ್ದಾರೆ. ಸಮ್ಮರ್ ಸೀಸನ್ ಬಂತು ಅಂತ ಅಂದ್ರೆ ಇಲ್ಲಿ ಗ್ರಾಹಕರ ಮೇಳ ಅಂತ ಹೇಳಿ ಒಂದು exhibition ನಡೆಯುತ್ತೆ. ಸೊ ಇವಾಗ exhibition ಹೋಗ್ತಾ ಇದೀವಿ ನಮ್ಮ ಫುಲ್ ಫ್ಯಾಮಿಲಿ. ಸೊ ಬನ್ನಿ ಹೋಗೋಣ, exhibition ಎಂಜಾಯ್ ಮಾಡೋಣ. ಫುಲ್ ಲೋಕಲ್ ಲೋಕಲ್ ಜಾತ್ರೆ ಎಲ್ಲ ಇರುತ್ತೆ, ಎಂಜಾಯ್ ಮಾಡೋಣ ಬನ್ನಿ. ಏ ಇವಾಗ ನಾವೆಲ್ಲರೂ ಬಂದಿದೀವಿ ನೋಡಿ, ತೋರಿಸ್ತೀನಿ ಎಂಟ್ರೆನ್ಸ್ ಎಲ್ಲ ತೋರಿಸ್ತೀನಿ. ಶುರುವಾಗೋದಕ್ಕೆ ಇನ್ನೂ ಟೈಮ್ ಆಗುತ್ತೆ. ಎಂಟ್ರಿ ಎಲ್ಲ ತಗೊಳ್ಳೋಣ, ತೋರಿಸ್ತೀನಿ ಬನ್ನಿ. ನ್ಯಾಷನಲ್ ಕನ್ಸ್ಯೂಮರ್ ಫೇರ್, ರಾಷ್ಟ್ರೀಯ ಗ್ರಾಹಕರ ಮೇಳ, ಇದು ಎವ್ರಿ ಸಮ್ಮರಲ್ಲಿ ನಡೆಯುತ್ತೆ. ಸಮ್ಮರಲ್ಲಿ ನಡೆಯುವಂಥ ಒಂದು exhibition. ಸೊ ಇದೆ ಗಾಯ್ಸ್ ನಾನು ಹೇಳಿದ್ದು ನಿಮಗೆ ನೋಡಿ, ನೂರು ರೂಪಾಯಿ ಇದ್ರೆ ಸಾಕು. ಬಿನ್ನಿಪೇಟೆ ನಮ್ಮ ಬೆಂಗಳೂರಲ್ಲಿ Niagara Falls ಬಂದಿದೆ. ಯು ಎಸ್ ಆಗೆಲ್ಲ ಹೋಗಿ ನೋಡೋದು ಬೇಡ. ಸೊ ನೋಡಿ, ಇದೇ Niagara ಫುಲ್ ಆರ್ಟಿಫಿಷಿಯಲ್ ಸೆಟಪ್ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ.
Niagara Falls. ಅಲ್ಲಿ ನೋಡಿ, ಅಲ್ಲಿ ಬೋರ್ಡ್ ಹಾಕಿದಾರಾ? ಇಲ್ಲಿ ನೋಡಿ, ಆರ್ಟಿಫಿಷಿಯಲ್ ಆಗಿ ಇದನ್ನ ರೆಡಿ ಮಾಡಿರೋದು.
ತಣ್ಣ ಗಾಳಿ ಬೀಸುತ್ತೆ, ವ್ಯೂ ಮಾತ್ರ ಬ್ಯೂಟಿಫುಲ್.
ಎವ್ರಿ ಟೈಮ್ ಇಲ್ಲಿ ಏನಾದ್ರು ಡಿಫ್ರೆಂಟ್ ಆಗಿರುತ್ತೆ, ಸ್ಪೆಷಲಿ ಸಮ್ಮರ್ ಟೈಮ್ಗೆ.
ಫೋಟೋಸ್ಗೆಲ್ಲ ಸಖತ್ತಾಗಿ ತಕೋಬಹುದು.
ಈ ಸತಿ ಈ ತರ ಮಾಡಿದ್ದಾರೆ, ಸಖತ್ತಾಗಿದಲ್ಲ.
ನೀವು ಬನ್ನಿ, ಚೆನ್ನಾಗಿದೆ.
ಇಲ್ಲಿ ನೋಡಿ, ಬಟರ್ಫ್ಲೈ ಪಾರ್ಕ್ ಮಾಡಿದ್ದಾರೆ. ಅಲ್ಲಿ ಹೆಲಿಕಾಪ್ಟರ್ ಚಿಟ್ಟೆ, ಹೆಲಿಕಾಪ್ಟರ್ ಚಿಟ್ಟೆ. ಈ ಕಡೆ ನಿಮ್ಗೆ ಲೇಡಿ ಬರ್ಡ್ ನೋಡಿ, ಅಲ್ಲಿ ನೋಡಿ <laughs> ದುಂಬಿಗಳು.
<laughs> ಲೇಡಿ ಬರ್ಡ್ ಇದು ಹನಿ ಬಿ, ಹನಿ ಬಿನ ಮಿಕ್ಸ್ ಬ್ರೀಡ್ ಮಾಡ್ಬಿಟ್ಟು ಚಿಟ್ಟೆ ಮಾಡ್ಬಿಟ್ಟು
ಹೌದು, Kannada ಇರ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೋ, ಕತ್ಲೆಲ್ಲ ಹೊಟ್ಟೋಗಿರುತ್ತೆ.
ಇಲ್ಲಿ ನೋಡಿ ಸ್ಕಾರ್ಪಿಯೋ. ಹಲೋ ಹಲೋ
ಚುಚ್ಚಿ ಕಚ್ಚಿ ಬಿಟ್ರೆ ಅಷ್ಟೇ, ಇಲ್ಲೇನು ಮಾಡಲ್ಲ, ಅಲ್ಲಿ ಇಟ್ಕೊಳ್ಳುತ್ತೆ. ಅಲ್ಲಿ
ಸ್ಕಾರ್ಪಿಯೋ ಅಲ್ಲಿ ನೋಡಿ. ಈ ನೋಡಿ ಈ ಕಡೆ ಬೀನು ಅಲ್ಲ ಚಿಟ್ಟೆನೂ ಅಲ್ಲ, ಇದು ಕ್ರಾಸ್ ಬ್ರೀಡ್ ಮಾಡ್ಬಿಟ್ಟವ್ರೆ.
ಕ್ರಾಸ್ ಬೀಡು ಎಲ್ಲ ಬಟರ್ ತುಂಬಾ ಚೆನ್ನಾಗಿ ನೋಡಿಪ್ಪ.
ಎಷ್ಟು ಚೆನ್ನಾಗಿದಲ್ಲ ಇದು.
ಯಾರಿಗಾರ ಹನಿ ಬೇಕಂತಂದ್ರೆ ಜೇನು, ಜೇನುತುಪ್ಪ ಬಂದ್ರೆ ಬೇಗ ಜೇನುತುಪ್ಪ ಬೇಕು ಅಂತ ಹೇಳಿದ್ರೆ ಬಿನ್ನಿಪೇಟೆಗೆ ಬಂದ್ರೆ ನೋಡಿ ರೆಡಿ ಮಾಡ್ತಾ ಇದೆ, ಬೇಗ ಸಿಗತ್ತೆ, ಹಾಕಿರುತ್ತೆ, ಬೇಗ ಬನ್ನಿ.
ಬಿನ್ನಿಪೇಟೆಗೆ ಬನ್ನಿ, ಜೇನು ಆಗ್ತಾ ಇದೆ, ನೀವು ಬರೋಷ್ಟೊತ್ತಿಗೆ ಹಾಕಿರುತ್ತೆ ಜೇನು. ಹಾ, ಹಿಂಗೆ ಈ ಕಡೆನೂ ಚೆನ್ನಾಗಿದೆ. ಅದ್ ನೋಡೋದು ಉಯ್ಯಾಲೆ ಆಡ್ತಾ ಇದೆ ಅದು.
ಅಲ್ಲಿಂದ ಬರೋಣ. ವಾ,
ಹಾ, ಇದು ಉಯ್ಯಾಲೆ ಆಡ್ತಾ ಇದೆ,
ಡ್ಯಾನ್ಸ್ ಮಾಡ್ಕೊಂಡು. ಏ ಅದ್ ನೋಡೋದು ಸಖತ್ತಾಗಿದೆ ಮೂಮೆಂಟು, ಮೂಮೆಂಟ್ ಚೆನ್ನಾಗಿದೆ ಬಿಡ್ತೆ.
ಚೆನ್ನಾಗಿದಲ್ಲ.
ಎರಡು ದುಂಬಿ ಕೂತಿದೆ, ಆ ಹೂನ ನಾ ತಿನ್ಲಾ ನೀ ತಿನ್ಲಾ ಅಂತ ನೋಡ್ತಾ ಇದೆ.
ಹಾ,
ಆದ್ರೆ ಯಾವ ಮೂಮೆಂಟ್ ಎಲ್ಲ ಸೋಂಬೇರಿ ನನ್ನ ಮಕ್ಳು ಹೆಂಗ್ ಕೂತವೆ ನೋಡು,
ಆಕ್ಚುಲಿ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಈ ತರ ಎಲ್ಲ ಇರಲಿಲ್ಲ, ಬಟ್ ಈ ಸತಿ ತುಂಬಾ ಯುನೀಕ್ ಆಗಿದೆ, ಮಜಾ ಇದೆ.
ತುಂಬಾ ಚೆನ್ನಾಗಿದೆ.
ಅಂದ್ರೆ ಜಾಸ್ತಿ, ಹಾ ಇದು ಬಟರ್ಫ್ಲೈ ಪಾರ್ಕ್ ಅಲ್ವಾ, ಹಾಗಾಗಿ ಜಾಸ್ತಿ ಇದೆ.
ಚಿಟ್ಟೆಗಳದೇ ಜಾಸ್ತಿ, ಇನ್ಸೆಕ್ಟ್ಸ್. ಹೌದು,
ಇಲ್ಲಿ ನೋಡಿ,
ಇಷ್ಟೇ ಅಲ್ಲ, ನಿಮ್ಗೆ ಇವಾಗ ಸ್ಟಾಲ್ಸ್ ಇದಾವೆ. ಸೊ ಇವಾಗಿನ್ನು ಇವತ್ತೇ ಓಪನಿಂಗ್ ಆ್ಯಕ್ಚುಲಿ. ಸೊ ನಾವು ಬೇಗ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಿ. ಅಪ್ಪ ಫ್ಯಾನ್ ಹಾಕಿದ್ದಾರೆ, ಸೀರಿಯಸ್ಲಿ ನೆಮ್ಮದಿಯಾಗಿ ಮಾಡ್ಬೋದು ಏನಾದರೂ. ನೋಡಿ ಇನ್ನೂ ಸ್ಟಾಲ್ಸ್ ಹಾಕ್ತಾ ಇದ್ದಾರೆ ಒಂದೊಂದಾಗಿ. exhibition ಇವತ್ತಿಂದನೇ ಶುರು ಆಗ್ತಿರೋದು. ಸ್ಟಾಲ್ಸ್ ಅದಾವೆ, ನೋಡ್ಕೊಳ್ಳಿ, ಏನು ಬೇಕೋ ಶಾಪಿಂಗ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ ನಮ್ಮ ಅಜ್ಜಿನ, ನಮ್ಮ ಅಜ್ಜಿ ಸಿರಿ ಯಾಕೆ ಹೇಳ್ತೀರಾ, ಆಟ ಆಡ್ಬೇಡ ಅಂದ್ರು ಆಟ ಆಡಕ್ ಹೋಯ್ತಾವ್ರೆ. ಅಯ್ಯೋ ನನ್ನ ಕೈಲಿ ಆಗಲ್ಲ. ಅಮ್ಮ ನಿನ್ ವಯಸ್ಸಿಗೆ ಮರ್ಯಾದೆನೇ ಇಲ್ವ ನಿಮ್ಮಮ್ಮ? ಎಪ್ಪತ್ತು ವರ್ಷ ಯಮ್ಮ ಹೋಗಿ ಆಡ್ ಕೂತಾವೆ ಕೊಲಂಬಸಲ್ಲಿ ಆಡಕ್ಕೆ.
ನೋಡಮ್ಮ, ಸೆವೆಂಟಿ ಫೈವ್ ಪ್ಲಸ್ ಎಲ್ಲ ಆಡ್ತಾ ಇದ್ದಾರೆ ಜೋಶು. ರಿಯಲಿ ಎಲ್ಲರೂ ಹೇಳ್ರಿ ಅವ್ರಿಗೆ ಆಲ್ the best ಅಂತ. ಇನ್ನೊಂದು ಇಪ್ಪತ್ತೈದು ವರ್ಷ ಆಡ್ತಾರೆ ಅವರು.
ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮ ಅಜ್ಜಿನ ಹೆಂಗ್ ಕುಂತವ್ರೆ ಗಟ್ಟಿಗೆ.
ನೆಕ್ಸ್ಟ್ ಗೇಮ್ ಅಂತೂ ಅಲ್ಲೆಲ್ಲ ಹೋಯ್ತೀನಿ ನೋಡಿ ಅಕ್ಕ.
ಗ್ಯಾರಂಟಿ ಹೋಗ್ಬೇಕು ನೀನು.
ಗ್ಯಾರಂಟಿ ಐತೀನಿ ಅಕ್ಕ.
ಹಾ ನೋಡಿ ಎದ್ರಕೊಂಡ್ ಕೂತಾನೆ, ನೆಕ್ಸ್ಟ್ ಗೇಮ್ ಹೋಯ್ತಾನಂತೆ. ನಮ್ಮ ಅಜ್ಜಿ ಹೋಗೋಳೆ. ಈಗ ಈಗ ಯಾರು ರಿವ್ಯೂ ತಗೊಂಡಿಲ್ಲ ಅಂದ್ರೆ ನಮ್ಮ ಅಜ್ಜಿ ರಿವ್ಯೂ ತಗೋಬೇಕು ನಾವು.
ನಿಜ, ಸೆವೆಂಟಿ ಫೈವ್ ಪ್ಲಸ್ ಅವರು ಈ ಹದಿನೆಂಟು ವರ್ಷ ಜೋಶ್ ಅವರು ಈ ತರ ಆಡಲ್ಲ. ಅವ್ರಿಗೆ ನಿಜವಲ್ಲ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ನಮ್ಮಮ್ಮ ಶಿಸ್ತ ಕಣ್ಮುಚ್ಕೊಂಡ್ ಕೂತ್ಕೊಂಬಿಟ್ಟವ್ರೆ
ಏನಾರ ಮಾಡ್ಕೊಂಡು ಸೈಲೆಂಟ್.
ಅಷ್ಟೇ. ಹೆಂಗಿತ್ತಜ್ಜಿ? ಏನ್ ಕೂದಲೆಲ್ಲ ನಿಗ್ರಕೊಂಬಿಟ್ಟಿದೆ ನೀ? ಆ ಎಂಜಾಯ್ ಮಾಡ್ದಾ? ಫುಲ್ ಜಾಲಿ ಸುಮ್ ಕುಂತಿದ್ದಾ?
ನನಗೆ ಬಿಟ್ಟಿತನ ಎಲ್ಲ ಆಡಿಸ್ಬಿಡು, ಆಡ್ಕೊಂಡ್ಬಿಡ್ತೀನಿ ಅಂತಾರ್ರೀ, ಏನು ಎದರಲ್ಲ ಅಂತಾರೆ.
ಭಯ ಆಗ್ಲಿಲ್ವಾ? ನಮ್ಮ ಅಜ್ಜಿ ಸ್ಟ್ರಾಂಗು. ನಿನ್ ಮಗಳಿಗೆ ಹೇಳು ಸ್ವಲ್ಪ ಆಡು ಅಂತ.
ಎಷ್ಟು ಅವ್ರಿಗೆ ಹೈಟ್ ಫೋಬಿಯಾ ಯಾವ್ದು ಇಲ್ಲ. ಏ
ಎಲ್ಲ ಜಾಲಿ. ಹಾ ಬರ್ರಿ ನೆಕ್ಸ್ಟ್ ಆಡ್ರಿ.
ಏ ಜಾಲಿ ಐತಾ?
ನೀವು ನೀವೇ ಮೀಟರ್ ಆಫ್ ಫುಲ್ ಮೀಟರ್ ಆಫ್. ಯಾವ್ದು ಆಡ್ತೀರಾ?
ಡ್ಯಾಶಿಂಗ್ ಆಡ್ಬೋದು, ಏನ್ ತೊಂದ್ರೆ ಇಲ್ಲ.
ಟೊರ ಟೊರ ಆಡ್ತೀರಾ? ನಡ್ರಿ.
ಸ್ಟಾರ್ಟೇ ಮಾಡಿಲ್ಲ ಕಣೋ.
ಇಲ್ಲ ನಮ್ದೇ ಎಲ್ಲ ಬಣ್ಣಿ ನಡಿ. ಇದು ನೋಡಿ, ಇದು ಏನೋ ಚಿಕ್ಕ ಮಕ್ಳಿಗ ದೊಡ್ಡವ್ರ ಎಲ್ಲರೂ ಆಡ್ಬೋದು. ಇಲ್ಲಿ ನೋಡಿ, ಚಿಕ್ಕದು ರೌಂಡ್ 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 ತರ ಬಟರ್ಫ್ಲೈ ತರ ಸಿಂಪಲ್ ಆಗಿ, ದೊಡ್ಡದೇನಿರಲ್ಲ.
ಹತ್ತತ್ರ ಆಗೋಯ್ತಲ್ಲ ಅದಕ್ಕೆ.
ಸೊ ಆ ಕಡೆ ಜಾಯಿಂಟ್ ವೀಲ್ ಇದೆ, ಇಲ್ಲೆಲ್ಲ ಆಡಿಸ್ತಾ ಇದಾರೆ.
ಗೇಮ್ ಆಡ್ಸೋರೆ ಸಾಕು ಸದ್ಯ.
ಈ ಕಡೆ ನೋಡಿ ಟೋರ ಟೋರ ಇವಾಗ ಶುರು ಆಗುತ್ತೆ, ಟೋರ ಟೋರ ಆಡಿಸ್ತಾರೆ. ಸೊ ಇಲ್ಲೆಲ್ಲ ಫುಡ್ ಸ್ಟ್ರೀಟ್ ಶುರುವಾಗಿದೆ. ಈ ಕಡೆ ಎಲ್ಲ ಮಕ್ಳಿಗೆ ಆಡಿಸ್ತಾ ಇದಾರೆ. ಇಲ್ಲಿ ನೋಡಿ ಮಕ್ಳಿಗೆ ಆಡಿಸ್ತಾ ಇದಾರೆ. ಟೋರ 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 ಆಡ್ತಾ ಇದಾರೆ ನೋಡಿ. ಹೆಂಗೆ ಯಾಕೆ ಬಿಸಾಕತ್ ನೋಡ್ರಿ ಇವಾಗ ಇಷ್ಟರಲ್ಲೇ ಸ್ವಲ್ಪ ಸ್ವಲ್ಪ.
ಈಗ ನಗ್ತಾ ಇದ್ದಾರೆ.
ಹಾ ಇವಾಗ ಶುರುವಾಗಿದೆ ಫ್ಲೈಟು, ಶುರು ಆಯ್ತದ ಇನ್ನೊಂದ್ ಐದ್ ನಿಮಿಷಕ್ಕೆ. ಯಾರ್ಯಾರು ಆಮ್ಲೆಟ್ ಹಾಕ್ತೀರಾ ಹಾಕಿ. ಇದಕ್ ನಮ್ಮ ಅಜ್ಜಿನ್ ಬಿಟ್ಟಿಲ್ಲಪ್ಪ ನಾವು. ಈ ಟೋರ ಟೋರ ಬೇಡ ಗುರು ಇದು.
ಕಿರ್ಚಕ್ಕೆ ಈಗ ಸ್ಟಾರ್ಟ್.
ಚೆನ್ನಾಗಿತ್ತಾ ಟೋರ ಟೋರ?
ಅಜ್ಜಿ ಮಿಸ್ ಆಗೋಯ್ತು ಅಂತ ಅಳ್ತದ ಒಂದೇ ಕಣ್ಣಲ್ಲಿ.
ಹಾ
ಅದ್ರಲ್ಲೇನ್ ತೊಂದ್ರೆ ಇಲ್ಲ, ಕುತ್ಕೊಬ್ರ ಆರಾಮ. ಅದಕ್ಕೆ ಹೇಳಿದ್ರೆ ಚಿಕ್ಕ ಮಕ್ಳು ಐದು ವರ್ಷದ ಒಳಗಡೆ ಇರೋಣ
ಇದು ಹಾ ಈ ಕಡೆ ನಿಮ್ಗೆ ಡ್ಯಾಶಿಂಗ್ ಕಾರ್ ಕೂಡ ಐತೆ. ಡ್ಯಾಶಿಂಗ್ ಕಾರ್ ಆಡೋಕೆ ಇಂಟ್ರೆಸ್ಟ್ ಇದ್ರು ಆಡ್ಬೋದು ನೋಡಿ ಡ್ಯಾಶಿಂಗ್ ಕಾರ್. ನಮ್ಮ ಅಜ್ಜಿ ನೋಡ್ರಿ ಅಲ್ಲಿ ಆಗ್ಲೇ ಎರಡನೇ ಆಟಕ್ಕೆ ಕುಂತವ್ರೆ. ಓ ಜಾಲಿ.
ಈ ತರ ಇದ್ರೆ ಎಲ್ಲ ಗೇಮ್ ಆಡ್ಬೋದಲ್ಲ, ಎಂಜಾಯ್ ಮಾಡ್ಕೋಬೋದು.
ಹ್ಞೂ ಅಲ್ಲಿ ನೋಡಲ್ಲಿ, ಸುಮ್ನೆ ಸುಮ್ನೆ ತಿರುಗುತ್ತೆ, ಆಡ್ತೀನಿ ಅಂತೆ.
ಯಾಕೆ ಅಬ್ದುಲ್ಲಾಗೆ ಹಾಕ್ಬಿಟ್ಟು ಚೂರಾಡ್ತಾ ಇದ್ದಾರೆ.
ಅಜ್ಜಿ ಹೆಂಗಿತ್ತು?
ಅಜ್ಜಿ ಸೂಪರ್
ಸೂಪರಾ?
ಸೂಪರ್ ಆಗಿತ್ತು ಆಟ ಆಡಕ್ಕೆ, ಚೆನ್ನಾಗಿದೆ
ಅಜ್ಜಿ ಧೈರ್ಯ ಮೆಚ್ಚಲೇಬೇಕು.
ಚೆನ್ನಾಗಿದೆ ಆಟ.
ಅಜ್ಜಿ ಎಷ್ಟು ವಯಸ್ಸು?
ಎಪ್ಪತ್ತ್ ಮೂರು ಸೂಪರು, ಭಯ ಇಲ್ಲ.
ಹೆಂಗಿತ್ತು ಆಟ? ಭಯ ಆಗಿಲ್ವಾ? ಸೂಪರ್. ನೀನು ನಿನ್ ಮಗಳು ಮಕ್ಕುಗಿ ಆಟಾಡು ಅಂತ ಹೇಳು.
ಹಾ ಆಡಲ್ ಬಂತಲ್ಲ,
ಭಯ ತಾಯಿ ಆಗಲ್ಲ ನಮ್ ಕೈಲಿ, ಅವರಷ್ಟು ಶಕ್ತಿನೂ ಇಲ್ಲ ಧೈರ್ಯನೂ ಇಲ್ಲ.
ಅಪ್ಪಿ ಹೆಂಗಿತ್ತು?
ಸೂಪರ್ ಆಗಿತ್ತು.
ಭಯ ಹೋಯ್ತಲ್ಲ?
ಹಾ ಹೋಯ್ತು.
ಫುಲ್ ಜಾಲಿ, ಎಲ್ಲ ಜಾಲಿ.
ಜಾಲಿ ಜಾಲಿ ಜಾಲಿ.
ಅಪ್ಪ ನಾನು ಇವಾಗ ಆಟ ಆಡಕ್ ಹೋಯ್ತಾ ಇದ್ದೀನಿ. ಜಾಯಿಂಟ್ ವೀಲು ನಾನು ಬೇರೆ ಏನೂ ಆಡಿಲ್ಲ, ಜಾಯಿಂಟ್ ವೀಲ್ ಮಾತ್ರ ಆಡ್ತೀನಿ. ಏನು ಇನ್ನೊಂದ್ಸತಿ ಹೇಳು.
ನಿಮ್ಮಮ್ಮ ಎದುರ್ಕೊಂಡು ಇನ್ನೇನ್ ಆಡ್ತಾಳೆ?
ಇರು ಇರು ಇರು, ಬರುತ್ತೆ, ಹಿಂದೆ ಬರುತ್ತಿರು, ಹಿಂದೆ ಬಾ ಹಿಂದೆ ಬಾ. ನಾ ನಮ್ಮ ಅಜ್ಜಿ ತೊಟ್ಲಾಡ್ತಾವ್ರೆ. ಏನಜ್ಜಿ ಜೀವನದಲ್ಲಿ ಆಡಿದ್ಯಾ ಇದೆಲ್ಲ?
ಓ ಆವಾಗ ಆಡ್ತಿದ್ದಲ್ಲ ಇಲ್ಲಿ ಮತ್ತೆ ಸುದ್ದೆ ಬಲ್ಲ ಆಡಿದ್ವಿ.
ಯಾವಾಗ ಅಲ್ಲಾಡಿದಾ? ನೋಡ್ರಿ ನಮ್ಮ ಅಜ್ಜಿನಾ, ಅಲ್ಲಡ್ರಿ ನೋಡ ಬಿನಿಪಿಟ ಎಲ್ಲ ಕಾಣಿಸ್ತದೆ.
ಬಿಡ್ಬೇಕು
ಕೂತ್ಕೊಳ್ಳೋದು ಕೂತ್ಕೊಂಡ್ಬಿಟ್ಟಿದ್ದೀನಿ. ತುಂಬಾ ವರ್ಷ ಆಯ್ತು, ನನ್ಗೆ ಭಯ ಆಗ್ತಾ ಇದೆ. ಆಕ್ಚುಲಿ ನನ್ಗೆ ಭಯ ಆಗ್ತಾ ಇದೆ, ನನ್ಗೂ ಹೈಟ್ ಫೋಬಿಯಾ.
ಏನಾಗುತ್ತೆ?
ನಮ್ಮಮ್ಮ ಅಂತ ಎಸ್ಕೇಪು, ನಾನು ನಮ್ಮ ಅಜ್ಜಿ. ಅಲ್ಲಡ್ರಿ ನಮ್ಮ ಅಜ್ಜಿನ.
ಏನು ಭಯ ಇಲ್ಲ,
ಅಜ್ಜಿ ಏನಂತ ಇನ್ನೊಂದ್ಸತಿ ಹೇಳು.
ಧೈರ್ಯ.
ಆಮೇಲೆ
ಆಟ ಆಡ್ಬೇಕು ಕೂತ್ಕೊಂಡು, ಗಾಳಿ ತಣ್ಣಗೆ ಬೀಳ್ತದೆ.
ಗಾಳಿ ಬೀಸ್ತದ ತಣ್ಣಿಗೆ? ನೀನ್ ಆಟ ಆಡಕ್ ಬಂದ ಗಾಳಿ ತಗೊಳಕ್ ಬಂದ್ಯಾ?
ಆಟ ಆಡಕ್ ಬಂದಿರೋದು.
ನೋಡಿ ಇವತ್ತು ನಮ್ಮ ಅಜ್ಜಿನೇ ಫುಲ್ ಕಂಟೆಂಟ್ ನನಗೆ. ನಮ್ಮ ಅಜ್ಜಿನ ಹಾಕೊಂಡು ರುಬ್ಬೋದೇನೆ.
ಗಂಡ್ ಕಪ್ಪೆ ಮೇಲೆ ಕೂತೀರ, ಹೆಣ್ ಕಪ್ಪೆ ಮೇಲೆ ಕೂತಿದ್ದೀರ?
Lady frog.
Lady frog. Okay.
Hello bye. ಅಲ್ಲಿ ನೋಡಿ ನಮ್ಮ ಅಜ್ಜಿ ಬ್ರೇಕ್ ಡ್ಯಾನ್ಸ್ ಹೋಗೋರೆ. ಬ್ರೇಕ್ ಡ್ಯಾನ್ಸ್ ಜಾಲಿ, ಎಲ್ಲ ಜಾಲಿ. ಅಜ್ಜಿ ಹೆಂಗಿತ್ತು?
ಸೂಪರ್ ಆಗಿತ್ತು ಕಡೆ ಸತಿ, ಎಂಜಾಯ್ ಮಾಡಿದೆ, ಏನು ಭಯ ಇಲ್ಲ.
ಎಂಜಾಯ್ ಮಾಡ್ದಾ? ಭಯ ಆಗಿಲ್ವಾ? Aunty aunty full omelette.
ಇವಾಗ ನೋಡಿ ಫುಲ್ ಲೈಟಿಂಗ್ ಹಾಕಿದ್ದಾರೆ ಫಾಲ್ಸ್ಗೆ, ಫುಲ್ ಲೈಟಿಂಗು. ನೀವು ಆಕ್ಚುಲಿ ಸ್ವಲ್ಪ ಬೆಳಕಲ್ಲಿ ಬಂದ್ರೆ ಸಖತ್ತಾಗಿ ಕಾಣುತ್ತೆ ನಿಮ್ಗೆ. ಕತ್ಲಲ್ಲಿ ಏನು ಅಷ್ಟು ಚೆನ್ನಾಗಿ ಕಾಣಲ್ಲ, ಬೆಳಕಲ್ಲಿ ಬನ್ನಿ ಬೊಂಬಟ ಕಾಣುತ್ತೆ.
ಸೊ ಗೈಸ್, ಸಖತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ. ಇದು ಬಿನ್ನಿ ಮಿಲ್ಸ್ ಗ್ರೌಂಡು, ಟುವರ್ಡ್ಸ್ ಚಾಮರಾಜಪೇಟೆ ಇಲ್ಲ ಮೈಸೂರು ರೋಡ್ ಹೋಗ್ತಾ ನಿಮಗೆ ಸಿಗುತ್ತೆ. ಆ, ಸಂಜೆ ನಾಲ್ಕು ಗಂಟೆಯಿಂದ ಶುರುವಾಗುತ್ತೆ. ನೀವು ಲೈಟಿಂಗಲ್ಲಿ ಬಂದರೆ ನಯಾಗ್ರಾ ಫಾಲ್ಸ್ನ ಸಖತ್ತಾಗಿ ನೋಡ್ಬೋದು. ಲೈಟಿಂಗಿಗಿಂತ ಹಗಲೊತ್ತಲ್ಲಿ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ ವ್ಯೂ ಅದು. ಸೊ ವಿಸಿಟ್ ಮಾಡಿ. ನೂರು ರೂಪಾಯಿ ಎಂಟ್ರಿ ಫೀಸ್ ಅಷ್ಟೇ, ಜಾಸ್ತಿ ಏನೂ ಇಲ್ಲ, ಹಂಡ್ರೆಡ್ ರುಪೀಸು. ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು. ಫುಡ್ ಇದೆ, ಶಾಪಿಂಗ್ ಇದೆ, ಗೇಮ್ಸ್ ಇದೆ. ಗೇಮ್ಸ್ ಎಲ್ಲ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ನಿಮ್ಗೆ ಏನು ಬೇಕೋ ಆಟ ಆಡಿ, ಮಜಾ ಮಾಡಿ. ಸೊ ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ಇವಾಗ ಸಮ್ಮರ್ ವೆಕೇಶನ್ ಇರೋದ್ರಿಂದ ಮಕ್ಕಳನ್ನು ಕರ್ಕೊಂಬನ್ನಿ. ಎರಡು ತಿಂಗಳು ಕಂಟಿನ್ಯೂಸ್ ಆಗಿರುತ್ತೆ. ಗೇಮ್ಸ್ ಇದೆ, ಊಟ ಇದೆ, ಮಜಾ ಮಾಡಿ, ಶಾಪಿಂಗ್ ಮಾಡಿ. ನಯಾಗ್ರಾ ಫಾಲ್ಸ್ನ ಜಸ್ಟ್ ನೂರು ರೂಪಾಯಲ್ಲಿ ನೋಡಿ. ಇದೇ ಥರ ಸಿಗೋಣ ಮತ್ತೊಂದಷ್ಟು ಕಂಟೆಂಟ್ ಒಂದಿಗೆ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನೋಡಿ, ಈ ಕಡೆ ಹೋದ್ರೆ ನಿಮ್ಗೆ ಮೈಸೂರು ರೋಡು, ಈ ಕಡೆ ಹೋದ್ರೆ ಮಾಗಡಿ ರೋಡು. ಈ ಹೋಗ್ಬೇಕಾದ್ರೆ ಸೆಂಟ್ರಿಗೆ ನಿಮ್ಗೆ exhibition ಇಲ್ಲಿ ಕಾಣುತ್ತೆ, ಓಕೆನಾ? ನೋಡ್ಕೊಳ್ಳಿ, ಇದು ಆಕ್ಚುಲ್ ಮೇನ್ ರೋಡ್, ಇದು ಮೈಸೂರು ರೋಡ್ಗೆ ಹೋಗೋ ರೋಡ್ ಇದು.